ನಮಗೆ ದಿಸ್ ಬೋಳ್ವಾರದಲ್ಲಿ ಒಬ್ಬಳು ಮಹಿಳೆ, ಒಂಟಿ ಮಹಿಳೆ, ನಾ ಅರವತ್ತು ವರ್ಷ ಮೇಲ್ಪಟ್ಟು ಪಟ್ಟಿದ್ದವಳು. ಅವರು ಅಲ್ಲಿಂದ ನಮಗೆ ಸಾರ್ವಜನಿಕರ ದೂರು ಬಂದಿತ್ತು. ದೂರು ಬಂದ ತಕ್ಷಣವೇ ನಾವು, ನಾನು ಮತ್ತು ನನ್ನ ಏರಿಯಾದ ಮೇಲ್ವಿಚಾರಕಿ ಹೋಗಿ ಭೇಟಿ ಕೊಟ್ಟಿದ್ದಾಗ ಹಾಗೂ ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡಿದ್ದು. ಅವರನ್ನು ವಿಚಾರ ವಿಚಾರಿಸಲಂತ ಹೋದಾಗ ಆಗ ನಮಗೆ ತಿಳಿದು ಬಂದದ್ದು she is mentally disturbed ಅಂತ ಹೇಳಿಕೊಂಡು. ಸೊ ಅವತ್ತಿನ ದಿವಸ ವಿತ್ ಪೊಲೀಸ್ ಸಹಾಯದೊಂದಿಗೆ ವಾರ್ನ್ ಮಾಡಿ ಬಂದದ್ದು. ನೆಕ್ಸ್ಟ್ ಮರುದಿನ ಎರಡು ದಿವಸ ಬಿಟ್ಟು ಕಳೆ ಕಳೆದ ನಂತರ ಮತ್ತೆ ಇವತ್ತು ಬೆಳಿಗ್ಗೆ ದೂರು ಬಂದಿತ್ತು ನಮಗೆ ಮೂರು ಜನರದ್ದು. ಹೀಗೆ ಉಪದ್ರವ ಕೊಡ್ತಾ ಇದ್ದಾಳೆ, ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ದಾಳೆ ಹಾಗೂ ಕಲ್ಲಿನಿಂದ ಹೊಡೆಯೋದು, ಅವಾಚ್ಯ ಶಬ್ದಗಳಿಂದ ಬೈಯೋದು ಅಂತ ದೂರು ಬಂತು. ತಕ್ಷಣವೇ ಇಲ್ಲಿ ವಲಯದ ಮೇಲ್ವಿಚಾರಕಿಗೆ ಕರೆ ಮಾಡಿ ಅಲ್ಲಿಗೆ ಹೋಗಿ ಅಂತ ಹೇಳಿ ಹೇಳಿದ ಕಾರಣ ಅವರು ಅಲ್ಲಿಗೆ ಅಟೆಂಡ್ ಆಗಿದ್ದಾರೆ. ಅದಲ್ಲದೆ ನೆಕ್ಸ್ಟ್ ಅವರಿಗೆ ರೆಸ್ಕ್ಯೂ ಮಾಡೋದು ಹೇಗೆ ಅಂತ, ರೆಸ್ಕ್ಯೂ ಮಾಡಬೇಕಾದ್ರೆ ನಮಗೆ ಅಲ್ಲಿ ಕ ನಮ್ಮ ಇಲಾಖೆ ವತಿಯಿಂದ ಮಾ ಕೇಳಿ ಆಯಿತು. ನಂತರ ನಮಗೆ ಬಂದದ್ದು ಉಮೇಶ್ ನಾಯ್ಕ್ ಸರ್. ಯಾಕಂದರೆ ಈ ಹಿಂದೆ ಕೂಡ ಸಹ ಒಂದು ಒಂದು ಎಪ್ಪತ್ತು ವರ್ಷ ಪ್ರಾಯದ ಒಬ್ಬ ಗಂಡಸು, ಅವರನ್ನು ಕೂಡ ಸಹ ನಾವು ಅವರ ಸಹಾಯದಿಂದನೇ ರೆಸ್ಕ್ಯೂ ಮಾಡಿದ್ದು. ಈಗ ಕೂಡ ಸಹ ಅವ್ರದ್ದು ಸಹಾಯ ತಗೊಂಡೇ ಈಗ ಕೂಡ ಸಹ ನಾವು ರೆಸ್ಕ್ಯೂ ಮಾಡಿದ್ದೇವೆ. ಫರ್ದರ್ ಈಗ ಅವರನ್ನು ನಾವು ವೆನ್ಲಾಕ್ ಆಸ್ಪತ್ರೆಗೆ ಸೇರಿಸಿದ್ದೇವೆ. ತದನಂತರ ಅಲ್ಲಿ ಫುಲ್ಲಿ ಹೆಲ್ದಿಯಾಗಿ ಸರಿಯಾದರೆ ನೆಕ್ಸ್ಟ್ ಅವ್ರದ್ದು ಫ್ಯಾಮ್ಲಿ ಮೆಂಬರ್ಸ್ ಯಾರ್ಯಾರು ಇದ್ದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ನಂತರ ಅವರಿಗೆ ಪುನರ್ವಸತಿ ಕೊಡುವ ವ್ಯವಸ್ಥೆಗಳನ್ನು ಕೂಡ ಸಹ ಕ್ರಮ ಕ್ರಮ ಕೈಗೊಳ್ಳುತ್ತೇವೆ. ಸೊ ಹಾಗಾಗಿ ಇಲ್ಲಿ ಯಾರೆಲ್ಲ ನನಗೆ ಎಲ್ಲರೂ ನಮಗೆ ಯಾರು ಸಾರ್ವಜನಿಕರಿದ್ದಿರ್ಬೋದು ಅಥವಾ ನಮ್ಮ ಎನ್ ಜಿ ಒಸ್ ಇದ್ದಿರ್ಬೋದು, ಯಾರೆಲ್ಲ ನಮಗೆ ಸಹಕಾರ ನೀಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಸಹ ನಾನು ಕೃತಜ್ಞತೆಯನ್ನು ತಿಳಿಸುತ್ತೇನೆ.
ಸರ್, ಆಗಾಗಲೇ ನಮಗೆ ಸೋಮವಾರ ದಿವಸ ಕಂಪ್ಲೇಂಟ್ ಬಂತು, ಹೀಗೀಗೆ ಒಬ್ಬರು ಮಹಿಳೆ ಬೊಳುವಾರಲ್ಲಿ ತುಂಬ ಜನರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ, ನೀವು ಅವರನ್ನು ಕರ್ಕೊಂಡು ಹೋಗಬೇಕು ಅಂತ. ನಾನು ಕೇಳಿದೆ, ಏಕ್ದಮ್ ಯಾರನ್ನು ಕರ್ಕೊಂಡು ಹೋಗಲಿಕ್ಕೆ ಬರೋದಿಲ್ಲ, ಅಕಸ್ಮಾತ್ ನಾವು ಕರ್ಕೊಂಡು ಹೋದರೆ ಅವರನ್ನು ವೆನ್ಲಾಕಲ್ಲೋ ಎಲ್ಲಾದರೂ ನಮಗೆ ಡಿಪಾರ್ಟ್ಮೆಂಟಿನಿಂದ ವೆನ್ಲಾಕಲ್ಲಿ ಮಾತ್ರ ಅವರನ್ನು ಅಡ್ಮಿಟ್ ಅಡ್ಮಿಟ್ ಮಾಡಲಿಕ್ಕೆ ಅವಕಾಶ ಇರೋದು, ಅವರ ಫ್ಯಾಮಿಲಿ ಮೆಂಬರ್ಸ್ ಯಾರಾದಿದ್ದರೆ ಒಟ್ಟಿಗೆ ನಿಲ್ಲಬೇಕು ಅಂತ. ಆಗ ಹೌದಾ, ಹಾಗಾದರೆ ಅದು ಆಗೋದಿಲ್ಲ, ಫ್ಯಾಮಿಲಿಯವರು ಯಾರೂ ಇಲ್ಲ ಅಂದರು. ಆದರೂ ನಾನು ಬಂದು ಆಫೀಸಲ್ಲಿ ಹೇಳಿದಾಗ ಮೇಡಮ್ಗೆ ಹೇಳುವಾಗ ಮೇಡಮಿಗೂ ಸೇಮ್ ಕಂಪ್ಲೇಂಟ್ ಬಂದಿತ್ತು.
ಮತ್ತು ನಾವು ಸಂಜೆ ಬಂದ್ವಾ, ಬಂದು ನಾವು ಅವರನ್ನು ತುಂಬ ಸುಮಾರು ಹೊತ್ತು ಮಾತಾಡ್ಸೋದು, ಜೊತೆಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಿನವರಿದ್ದರು. ಆದರೆ ಅವರು ಯಾವುದಕ್ಕೂ ಒಪ್ಪಲಿಲ್ಲ. ಆದರೆ ಒಂದು ಸ್ವಲ್ಪ ನೋಡುವಾಗ ಪಾಪ ಅನ್ನಿಸಿತು, ಯಾಕಂದರೆ ಒಬ್ಬರೇ ಇದ್ದಾರೆ, ಒಂಟಿ ಹೆಂಗಸು, ಸುಮಾರು ವರ್ಷದಿಂದ ಒಬ್ಬರೇ ಇದ್ದು ಯಾರು ಫ್ಯಾಮಿಲಿಯವರನ್ನು ನೋಡ್ಕೊಳ್ಳಿಲ್ಲ ಅಂದರೆ ಸಹಜವಾಗಿ ಸಮಸ್ಯೆಗಳು ಬರುವುದಲ್ಲ ಅಂತ. ಆದರೆ ನಮಗೆ ಅವಕಾಶ ಇರಲಿಲ್ಲ ಏನು ಮಾಡಬೇಕು ಅಂತ. ಇವತ್ತು ಮತ್ತೆ ಮೇಡಮ್ ಬಳಿ ಫೋನ್ ಮಾಡಿದರು, ಮೂರು ಜನ ಬಂದಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ, ಅವರನ್ನು ಇಲ್ಲದಿದ್ದರೆ ನಾವು ಕಂಪ್ಲೇಂಟ್ ಮಾಡ್ತೇವೆ ಅಂತೇಳಿ. ನಾನು ಅಲ್ಲಿ ಎಲ್ಲಿ ಕರ್ಕೊಂಡು ಹೋಗೋದು ಮೇಡಮ್ ಅಂತ. ಮತ್ತೆ ಮೇಡಮ್ ಅಂದರು, ನಾವೊಂದು ಉಮೇಶ್ ನಾಯ್ಕ್ ಅವರಿಗೆ ಮಾತಾಡುವನ ಅಂತ. ನಿಜವಾಗಿ ಉಮೇಶ್ ನಾಯ್ಕ್ ಅವರು ದೇವರಾಗಿ ಬಂದಿದ್ದಾರೆ. ಖಂಡಿತವಾಗಿ ನಮ್ಮಿಂದ ಸಾಧ್ಯ ಇರಲಿಲ್ಲ. ಇಲ್ಲ ಆ ರೋಡ್ ಸೈಡಲ್ಲಿ ನೋಡಿ ನಾವು ಹನ್ನೆರಡುವರೆಗೆ ಬಂದಿದ್ದೇನೆ, ಗಂಟೆ ಇವಾಗಲೇ ನಾಲ್ಕುವರೆ ಆಗಿರಬೇಕು ಬಹುಶಃ. ಫೋರ್ ಅವರ್ಸ್ ಅಲ್ಲಿ ಕಾದುಕೊಂಡು ಇವರದ್ದೆಲ್ಲ ತಾಳ್ಮೆಯನ್ನು ಮೆಚ್ಚಬೇಕು. ಯಾಕಂದರೆ ಉಮೇಶ್ ನಾಯ್ಕ್ ಈ ಹಿಂದೆ ಕೂಡ ನಮಗೆ ಕೆಲವರನ್ನು ರೆಸ್ಕ್ಯೂ ಮಾಡಿ ಅವರಿಗೊಂದು ಪುನರ್ವಸತಿ ಕಲ್ಪಿಸುವಲ್ಲಿ ಸಹಕಾರಿಯಾಗಿದೆ. ಯಾಕಂದರೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಾವೊಂದು ಎಚ್ ಐ ವಿ ಪೇಷಂಟನ್ನು ಪೇಟೆಯಿಂದ ಕರ್ಕೊಂಡು ಹೋಗಾಗಲೂ ಅವರೇ ಹೆಲ್ಪ್ ಆದದ್ದು. ಎಂಟೂವರೆ ಗಂಟೆ ರಾತ್ರಿವರೆಗೆ ನನ್ನ ಜೊತೆಯಲ್ಲಿ ಅವರು ಸ್ಟೇಷನಲ್ಲಿ ಇದ್ದರು. ಹಾಗೆ ಇವತ್ತಿನ ದಿನ ಕೂಡ ಹಾಗೆ ನಮ್ಮ ಮೇಡಮ್ ಬ್ಯುಸಿ ಇದ್ದ ಕಾರಣ ಅಷ್ಟು ತನಕ ಅವರು ನಮ್ಮ ಜೊತೆಯಲ್ಲಿದ್ದರು. ಉಮೇಶ್ ನಾಯ್ಕ್ ಇರ್ಬೋದು, ಇಸ್ಮಾಯಿಲ್ ಇಸ್ಮಾಯಿಲ್ ಇದ್ದಾರೆ, ಮತ್ತು ಅವರು ವಿಶಾಲ್, ಹಾಗೆ ಅವರು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟಿನಿಂದ ಕೂಡ ಬಂದಿದ್ದಾರೆ. ಹಾಗೆ ಈಗ ಫೈನಲ್ ಆಗಿ ಶಾಂತಿಯವರಿಗೆ ಕೂಡ ಒಂದು ನಾನು thanks ಹೇಳಬೇಕು. ಯಾಕಂದರೆ ಆ ಥರ ಅವರನ್ನು ಮೋಟಿವೇಟ್ ಮಾಡಿ ಇಲ್ಲಿ ಕರ್ಕೊಂಡು ಬರಲಿ. ಈಗ ನಮ್ಮಿಂದ ಸಾಧ್ಯ ಇಲ್ಲ. ನಮ್ಮನ್ನು ನೋಡಿದರೆ ಅವರು ಕೋಲು ಹಿಡಿತಾ ಇದ್ರು. ಆಗ ಬೆಳಗ್ಗೆ ಒಮ್ಮೆ ನೋಡಿದ್ರಿ ನೀವು ಯಾರು ನನಗೆ ಕೋಲು ಹಿಡ್ಕೊಂಡು ಜೋರು ಮಾಡಿದ ಹಾಗೆ. ಏನೇ ಆಗಲಿ ಪಾಪ ಅವರ ಮೆಂಟಲಿ ಹೆಲ್ತ್ಗೆ ಕಾರಣ ಬೇರೆ ಇರ್ಬೋದು. ಅವರನ್ನೀಗ ವೆನ್ಲಾಕಿಗೆ ಸೇರಿಸಿದ್ದೇವೆ. ಅವರು ಹುಷಾರಾಗಿ ಮತ್ತೆ ಮೊದಲಿನಂತಾಗಿ ಬಂದು ಎಲ್ಲರೂ ಅವರನ್ನು ಯಾರು ಬೈಲಿಲ್ಲ. ಮೊನ್ನೆ ಒಬ್ರು ಅವ್ರು ಬೈತಾ ಇದ್ರಲ್ಲ ಪ್ರಭಾಕರ್ ಅನ್ನೋರಿಗೆ, ಆಗ ಅವರು ಆ ಪ್ರಭಾಕರ್ ಹೇಳಿದ್ರು ಅವರು ಸರಿ ಇದ್ದರು, ಹೀಗೆ ಒಂದು ಎರಡು ತಿಂಗಳಿಂದ ಹೀಗೆ ಆದದ್ದು ಅಂತ ಅವ್ರ ಮನೆ ಸಂಜೆ ರಾತ್ ನಾನು ಮನೆಯಿಂದ ಹೋಗುವ ಅಲ್ಲಿ ಅವರ ಮನೆಯಿಂದ ಹೋಗುವಾಗ ಹೇಳಿದರು. ಹಾಗೆ ಅವರು ಮತ್ತೆ ಚೆನ್ನಾಗಿ ಬರಲಿ, ಎಲ್ಲರಾಗಿ ಒಂದು ಒಳ್ಳೆ ಜೀವನ ಸಾಗಿಸ್ಲಿ. ಯಾಕಂದರೆ ಒಂಟಿ ಹೆಂಗಸು ಅವರ ಸಮಸ್ಯೆಗಳೇನೋ ಇರ್ಬೋದು ಸರ್, ಎಲ್ಲರೂ ಅವರಿಗೆ ಚೆನ್ನಾಗಿ ಆಗಲಿ. ಹಾಗೆ ಎಲ್ಲರಿಗೂ ಕೂಡ ನಮ್ಮ ಸಹಕಾರ ಕೊಟ್ಟ ಆ ಉಮೇಶ್ ನಾಯ್ಕ್ ಅವರವರ ಟೀಮಿನವರಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಎಸ್ಪೆಷಲಿ.
ಇವತ್ತು ಬೆಳಗ್ಗೆ ಸುಮಾರು ಹತ್ತು ಮೂವತ್ತಕ್ಕೆ ನನಗೆ ಶಿಶು ಅಭಿವೃದ್ಧಿ ಇಲಾಖೆಯ ಯೋಜನಾಧಿಕಾರಿಗಳಾದ ಮಂಗಳ ಮೇಡಮ್ ಅವರು ಕರೆ ಮಾಡಿದರು. ಒಂದು ಬೊಳುವಾರು ವೃತ್ತದಲ್ಲಿ ಓರ್ವ ಮಾನಸಿಕ ಅಸ್ವಸ್ಥ ಮಹಿಳೆ ಬಹಳ ರಂಪಾಟ ಮಾಡ್ತಾ ಇದ್ದಾಳೆ, ಅವರಿಗೊಂದು ಪುನರ್ವಸತಿ ಕಲ್ಪಿಸಬೇಕಂತ ಹೇಳಿ, ಆ ನಿಟ್ಟಿನಲ್ಲಿ ಅವರನ್ನು ಪುನರ್ವಸತಿ ಮಾಡಬೇಕಂತ ಹೇಳಿ ಸ್ಥಳೀಯ ಆಟೋ ಚಾಲಕರಾಗಿ ಇರುವಂತಹ ಸಮಾಜ ಸೇವಕರಾಗಿರುವಂಥ ಇಸ್ಮಾಯಿಲ್ ಅವರು ಬಹಳ ಮುತುವರ್ಜಿ ವಹಿಸಿ ತುಂಬ ಶ್ರಮಪಟ್ಟಿದ್ದಾರೆ ಅವರನ್ನು ಪುನರ್ವಸತಿಗೆ ಕರ್ಕೊಂಡು ಹೋಗಬೇಕಂತ ಹೇಳಿ. ಹಾಗೆ ಆ ಒಂದು ನಿಟ್ಟಿನಲ್ಲಿ ತುರ್ತಾಗಿ ನಾನು ಇಸ್ಮಾಯಿಲ್ ಅವರನ್ನು ಸಂಪರ್ಕ ಮಾಡಿದೆ. ಮಂಗಳ ಮೇಡಮ್ ಅವರ ಒಂದು ಮಾರ್ಗದರ್ಶನ ಮೂಲಕ ಅವರನ್ನು ಪುನರ್ವಸತಿ ಮಾಡುವಲ್ಲಿ ಏನು ಮಾಡುವಂಥ ಯೋಚನೆ ಮಾಡುವಾಗ ಆ ಒಂದು ಮಹಿಳೆಯ ಒಂದು ಸಮುದಾಯದ ಧರ್ಮಗುರುಗಳನ್ನು ಸಂಪರ್ಕ ಮಾಡಿ ಅವರ ಮೂಲಕ ತಗೊಂಡು ಹೋಗುವಂಥ ಒಂದು ಯೋಚನೆಯಲ್ಲಿ ನಮ್ಮ ರೋಟ್ರಿ ಬಂಧುಗಳಾಗಿರುವಂಥ ರೋಟ್ರಿ ಸದಸ್ಯರಾಗಿರುವಂಥ ವಿಶಾಲ್ ಅವರನ್ನು ಸಂಪರ್ಕ ಮಾಡಿ ಅವರ ಸಹಕಾರದೊಂದಿಗೆ ಧರ್ಮಗುರುಗಳ ಸಂಪರ್ಕ ಮಾಡಿ ಮತ್ತು ಆ ಒಂದು ಬೊಳುವಾರು ವೃತ್ತದ ಅಥವಾ ಆ ಒಂದು ಪರಿಸರದ ಗುರಿಕಾರರನ್ನು ನಾವು ಸಂಪರ್ಕ ಮಾಡಿ ಜೋಯಲ್ ಕುಟ್ಟಿನವರನ್ನು ಸಂಪರ್ಕ ಮಾಡಿದೆವು. ಮತ್ತು ಈ ರೀತಿ ರೋಷನ್ ಅವರನ್ನು ಸಂಪರ್ಕ ಮಾಡಿ ಈಗ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮತ್ತು ಮಹಿಳಾ ಪೊಲೀಸ್ ಠಾಣೆ ಮತ್ತು ನಗರ ಪೊಲೀಸ್ ಠಾಣೆ, ಸಂಚಾರಿ ಠಾಣೆಯ ಒಂದು ಸಹಕಾರದಲ್ಲಿ ನಾವು ಅವರನ್ನೀಗ ವೆನ್ಲಾಕ್ ಆಸ್ಪತ್ರೆಯ ಮಾನಸಿಕ ಅಸ್ವಸ್ಥ ರೋಗಿಗಳ ಕೇಂದ್ರಕ್ಕೆ ಮುಟ್ಟಿಸಿದ್ದೇವೆ. ಈ ನಿಟ್ಟಿನಲ್ಲಿ ಮಹಿಳಾ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಯ ಮಂಗಳ ಮೇಡಮ್ ಇರ್ಬೋದು, ಜಲಜ ಮೇಡಮ್ ಇರ್ಬೋದು, ಅವರ ಶ್ರಮ ಮತ್ತು ಸೇವೆ ಅಪಾರ. ಯಾಕೆಂತ ಹೇಳಿದರೆ ಬೆಳಗಿನಿಂದ ಊಟ ಸಹ ಮಾಡದೆ ಅವರು ಈ ಒಂದು ಕಾರ್ಯಾಚರಣೆಯಲ್ಲಿ ಮತ್ತು ಸ್ಥಳೀಯ ಸುಮಾರು ಸಾರ್ವಜನಿಕರು ಕೂಡ ಇದಕ್ಕೆ ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆ ಸಾರ್ವಜನಿಕರ ಪರವಾಗಿ ನಾನು ಗೌರವಪೂರ್ವಕವಾದಂಥ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಬೊಳುವಾರಿನ ಆಸುಪಾಸಿನಲ್ಲಿ ಕ್ರಿಶ್ಚಿಯನ್ ಎಂಬ ಮಹಿಳೆ ಒಂದು ಅತಿರೇಕದ ವರ್ತನೆಯಿಂದ ಸಾಧಾರಣ ಸಾರ್ವಜನಿಕ ಬಾರಿ ತೊಂದರೆ ಆಗಿತ್ತು. ಆದ ಕಾರಣ ಸಂಬಂಧಪಟ್ಟವರಿಗೆ ನಾನು ಅವರ ಫ್ಯಾಮಿಲಿಗೆಲ್ಲ ಮಾಹಿತಿ ತಿಳಿಸಿದೆ. ತಿಳಿಸಿದ ಕಾರಣ ಅವರು ಯಾರು ಅದರ ಬಗ್ಗೆ ದೊಡ್ಡ ಒಂದು ರೆಸ್ಪಾನ್ಸ್ ತಗೊಳ್ಳಿಲ್ಲ. ಆದ ಕಾರಣ ಮತ್ತು ನಾನು ಸಾರ್ವಜನಿಕರೊಂದಿಗೆ ಸೇರಿ, ಬೊಳುವಾರಿನ ಸಾರ್ವಜನಿಕರೊಂದಿಗೆ ಸೇರಿ ಅದಕ್ಕೆ ಸಿ ಡಿ ಪಿ ಅಧಿಕಾರಿಗಳಾದ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿ ಅದರ ಮುಖಾಂತರ ಅವರು ನಮ್ಮ ಮಹೇಶ್ ನಾಯ್ಕ್ ಅವರಿಗೆ ತಿಳಿಸಿ, ಅದರ ನಂತರ ನಾವೆಲ್ಲ ಒಟ್ಟಿಗೆ ಸೇರಿ ಊರವರು ಸಹ ಸಾರ್ವಜನಿಕರು ಸೇರಿ ಅದನ್ನು ನಾವು ವೆನ್ಲಾಕ್ ಆಸ್ಪತ್ರೆಗೆ ನಾವು ಈಗ ಆ್ಯಂಬುಲೆನ್ಸಲ್ಲಿ ಮುಟ್ಟಿಸಿದ್ದೇವೆ. ಇನ್ನು ಅವರು ಚೇತರಿಕೆಯಾಗಿ ಒಳ್ಳೆ ಹುಷಾರಾಗಿ ಬರಲಿ ಅಂತೇಳಿ ನಾವು ದೇವರಲ್ಲಿ ಆಶಿಸ್ತೇವೆ. ಅದೇ ರೀತಿ ಇದಕ್ಕೆಲ್ಲ ಸಾರ್ವಜನಿಕರು, ಅಧಿಕಾರಿಗಳು, ಪೊಲೀಸ್ ಟೌನು ಪೊಲೀಸ್ ಡಿಪಾರ್ಟ್ಮೆಂಟ್, ಅದೇ ಮಹಿಳಾ ಸ್ಟೇಷನ್ ಮತ್ತು ಮಹೇಶ್ ಅವರು, ಅದೇ ಉಮೇಶ್ ನಾಯ್ಕ್, ಅದೇ ರೀತಿ ರೋಟರಿ ಸದಸ್ಯರಾದ ವಿಶಾಲ್ ಅವರು ಎಲ್ಲರೂ ಸೇರಿ ಇದಕ್ಕೊಂದು ಶ್ರಮಪಟ್ಟು ಅವರನ್ನು ಹಾಸ್ಪಿಟಲ್ಗೆ ಸೇರಿಸುವಂಥ ಕೆಲಸ ಮಾಡಿದ್ದಾರೆ. ಎಲ್ಲರ ಕರ್ತವ್ಯ ಇದರಲ್ಲಿ ಒಳ್ಳೆಯಾಗಿದೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಇನ್ನು ಮುಂದಕ್ಕೂ ಇಂಥ ಒಂದು ಇದ್ದಿದ್ದರೆ ಎಲ್ಲರೂ ಸೇರಿ ಒಂದು ಮುತುವರ್ಜಿ ವಹಿಸಿ ಅವರನ್ನು ಹಾಸ್ಪಿಟಲಿಗೆ ಸೇರಿಸುವಂಥ ಕೆಲಸ ಮಾಡಲಿ ಅಂತೇಳಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.